ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಅಶೋಕ್ ಸರ್ವಿ ಮಾತನಾಡೋದು. ಆತ್ಮೀಯ ಪಾಲಕರೇ, ತಮಗೆ ತಿಳಿಪಡಿಸುವುದೇನೆಂದರೆ, ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಶಿಕ್ಷಣ ಸಂಸ್ಥೆ, ಮಲ್ಲಾಪುರ ಪಿ ಜಿ, ಘಟಪ್ರಭಾ ಹಾಗೂ ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಮಲ್ಲಾಪುರ P G, Ghataprabha, Shri Shivananda Mahaswamiji English Medium Central School, Mallapur P G, Ghataprabha. ಒಂದರಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು ಹಾಗೂ ಎಲ್ ಕೆ ಜಿಯಿಂದ ನಾಲ್ಕನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಶಿಕ್ಷಣ ಸಂಸ್ಥೆ, ಮಲ್ಲಾಪುರ ಪಿ ಜಿ, ಘಟಪ್ರಭಾ ಸತತ ಹದಿನೇಳು ವರ್ಷಗಳ ಕಾಲ ಈ ಶಿಕ್ಷಣ ಸಂಸ್ಥೆ ನಡೆಯುತ್ತಾ ಬಂದಿದ್ದು, ಹದಿನೆಂಟನೇ ವರ್ಷ ಪಾದಾರ್ಪಣೆ ಯಾ ಆಗುತ್ತಿರುವ ಶಿಕ್ಷಣ ಸಂಸ್ಥೆ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿದ್ದು ಹಾಗೂ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಹಾಸ್ಟೆಲ್ ವ್ಯವಸ್ಥೆ ಹಾಗೂ ಪ್ರತ್ಯೇಕವಾದ ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು ಹಾಗೂ ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಶಿಕ್ಷಣ ಸಂಸ್ಥೆ, ಮಲ್ಲಾಪುರ ಪಿ ಜಿ, ಗೋಕಾಕ್ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಒಂದು ಘಟಪ್ರಭಾ ಎಂಬ ಮಲ್ಲಾಪುರ ಪಿ ಜಿ ಒಂದು ಪಟ್ಟಣದಲ್ಲಿ ಸತತ ಹದಿನೇಳು ವರ್ಷಗಳ ಕಾಲ ನಾನು ಸೇವೆಯನ್ನು ಸಲ್ಲಿ ಸಲ್ಲಿಸುತ್ತಾ ಬಂದಿದ್ದು, ಈ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಮಕ್ಕಳಿಗೆ ಒಂದು ಒಳ್ಳೆಯ ತರಬೇತಿಯನ್ನು ನೀಡ್ತಕ್ಕಂಥ ಒಂದು ಕೋಚ್ ಯನ್ನು ನೀಡ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ. ಒಂದರಿಂದ ಹಾಗೂ L K G, U K G ಮಕ್ಕಳಿಗೆ ಒಂದು ಸುವ್ಯವಸ್ಥಿತವಾದ ನಿಸರ್ಗದ ಮಡಿಲಿನಲ್ಲಿ ಶಿಕ್ಷಣ ನೀಡತಕ್ಕಂಥ ಆಟ ಪಾಠ ಸಹಪಠ್ಯ ಚಟುವಟಿಕೆಗಳ ಮುಖಾಂತರ ಮಕ್ಕಳಿಗೆ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಮಕ್ಕಳಿಗೆ ಹಾಗೂ ಆಂಗ್ಲ ಮಾಧ್ಯಮ ಎಲ್ ಕೆ ಜಿಯಿಂದ ಐದನೇ ತರಗತಿ ಮಕ್ಕಳಿಗೆ ನಾವು ವಿಶೇಷವಾದ ತರಬೇತಿಯನ್ನು ನೀಡತಕ್ಕಂಥ ಒಂದು ಏಕೈಕ ಸಂಸ್ಥೆ. ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಮಕ್ಕಳಿಗೆ ನವೋದಯ, ಮೊರಾರ್ಜಿ, ಆಳ್ಕೆ, ಬಿಜಾಪುರ ಸೈನಿಕ್, ಕಿತ್ತೂರು, ನಂದಗಡ್ ವಿಶೇಷ ತರಬೇತಿಗಳನ್ನು ನೀಡ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದ್ದು, ಸತತ ಹದಿನೇಳು ವರ್ಷಗಳ ಕಾಲ ಬೇಸಿಗೆ ಶಿಬಿರವನ್ನು ಏರ್ಪಡಿಸಿ ಬೇರೆ ಶಾಲೆಯಿಂದ ಬಂದ ಮಕ್ಕಳಿಗೆ ಒಂದು ಒಳ್ಳೆಯ ತರಬೇತಿಯನ್ನು ನೀಡಿ ಆ ಮಕ್ಕಳ ಒಂದು ಶೈಕ್ಷಣಿಕ ಗುಣಮಟ್ಟವನ್ನು ಗಟ್ಟಿಗೊಳಿಸಿ ಮಕ್ಕಳನ್ನು ಮಧ್ಯದಲ್ಲಿ ಓದು ಬರಹ ಲೆಕ್ಕಾಚಾರದೊಂದಿಗೆ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಒಂದು ಏಕೈಕ ಸಂಸ್ಥೆಯಾಗಿದ್ದು, ತಾವು ಕೂಡಲೇ ಸಂಪರ್ಕಿಸಿ. ಮತ್ತು ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಶಾಲೆಯಿಂದ ವಿದ್ಯಾರ್ಥಿಗಳು, ನಮ್ಮ ಶಾಲೆಯಲ್ಲಿ ಇರತಕ್ಕಂಥ ವಿದ್ಯಾರ್ಥಿಗಳು, ಇಲ್ಲಿ ನಾವು ಮಕ್ಕಳಿಗೆ ನಲವತ್ತೈದು ದಿನಗಳ ಕಾಲ ಸಮರ್ ಕ್ಯಾಂಪ್ ಓದು ಬರಹ ಲೆಕ್ಕಾಚಾರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿ ವಸತಿ ಮತ್ತು ವಸತಿ ರಹಿತ ವಿದ್ಯಾರ್ಥಿಗಳು, ಬೇರೆ ಹಳ್ಳಿಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ನಮ್ಮ ಶಾಲೆಗೆ ದಾಖಲಾಗಿದ್ದು, ನಲವತ್ತೈದು ದಿನಗಳ ಕಾಲ ನಾವು ಮಕ್ಕಳಿಗೆ ಒಂದು ಸಮರ್ ಕ್ಯಾಂಪ್ ಬೇಸಿಗೆ ಶಿಬಿರದಲ್ಲಿ ಕ್ಲಾಸನ್ನು ತೆಗೆದುಕೊಂಡು ಮಕ್ಕಳಿಗೆ ಒಂದು ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಇಲ್ಲಿ ಬೇರೆ ಶಾಲೆಯಿಂದ ಬಂದಂಥ ಸಮರ್ ವೆಕೇಷನ್ ಕ್ಯಾಂಪದಲ್ಲಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಬೇರೆ ಶಾಲೆಯಿಂದ ಬಂದಂಥ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಆ ಮಕ್ಕಳನ್ನು ನಾವು ಈ ಥರನಾಗಿ ಒಂದು ಶಿಕ್ಷಣ ಗಟ್ಟಿಯನ್ನು ಗಳಿಸಿ ಅವರಿಗೆ ಈ ಥರನಾಗಿ ಒಂದು ಕೋಚನ್ನು ನೀಡ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ. ಈ ವಿದ್ಯಾರ್ಥಿಯು ಕನ್ನಡ ಮಾಧ್ಯಮದಲ್ಲಿ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮಧ್ಯದಲ್ಲಿ ಕೇಳಿದಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ನೀಡ್ತಕ್ಕಂಥ ವಿದ್ಯಾರ್ಥಿಗಳು. Five five za eight eight za six six za seven seven za four four za eight eight za.
Twenty-five, sixty-four, thirty-six, forty-nine, sixty, sixty-four.
ವರ್ಗ ಸಂಖ್ಯೆಗಳು, ಘನಸಂಖ್ಯೆಗಳನ್ನು ಮತ್ತು ಇಂಗ್ಲೀಷ್ ಬೇಸಿಕ್ ಮಕ್ಕಳಿಗೆ ನಾವು ಕಲಿಸಿ ಮಕ್ಕಳನ್ನು ಮಧ್ಯದಲ್ಲಿ ಕೇಳಿದಾಗ ತಟ್ಟಂತ ಹೇಳ್ತಕ್ಕಂಥ ವಿದ್ಯಾರ್ಥಿಗಳು ಧ್ರುವಕುಮಾರ್ ಅಶೋಕ್ ಸರ್ವೆ ಅಂತ ವಿದ್ಯಾರ್ಥಿ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಅನೀಶ್ ಗಂಗಾಧರ್ ಹುಣಸಾಳೆ, ಇವರ ಊರು ಗೋಕಾಕು, ನಮ್ಮ ಶಾಲೆಯಲ್ಲಿ ದಾಖಲೆಯನ್ನು ತೆಗೆದುಕೊಂಡಿದ್ದಾನೆ. ಈ ವಿದ್ಯಾರ್ಥಿ ಧ್ರುವಕುಮಾರ್ ಸರ್ವೆ ವಿದ್ಯಾರ್ಥಿ ಘಟಪ್ರಭಾ. ಈ ಎರಡು ವಿದ್ಯಾರ್ಥಿಗಳು ಇಲ್ಲಿರ್ತಕ್ಕಂಥ ಜಿನೇಂದ್ರ ದಳ್ವಿ ಅಂತ ವಿದ್ಯಾರ್ಥಿ, ಈ ವಿದ್ಯಾರ್ಥಿ ಕೊನ್ನೂರು, ಈ ವಿದ್ಯಾರ್ಥಿ ಬಾಗೇವಾಡಿ ವಿದ್ಯಾರ್ಥಿ ಪ್ರಜ್ವಲ್ ನೆಗ್ನಾಳ್ ಅಂತ ವಿದ್ಯಾರ್ಥಿ. ಈ ಮಕ್ಕಳು ಎರಡನೇ ತರಗತಿ ಮಕ್ಕಳು, ಈ ಎರಡು ಮಕ್ಕಳು ಐದನೇ ತರಗತಿ ಮಕ್ಕಳು. ಐದನೇ ತರಗತಿ ಮತ್ತು ಎರಡನೇ ತರಗತಿ ಮಕ್ಕಳನ್ನು ನಾವು ನಲವತ್ತೈದು ದಿನಗಳ ಕಾಲ ಅವರಿಗೆ ಸತತ ಪ್ರಯತ್ನ ಮಾಡಿ ಅವರಿಗೆ ಮಧ್ಯದಲ್ಲಿ ಯಾವ ವಿಷಯಗಳನ್ನು ಕೇಳಿದರೂ ತಟ್ಟಂತ ಹೇಳ್ತಕ್ಕಂಥ ಒಂದು ಮಕ್ಕಳನ್ನ ತಯಾರು ಮಾಡಿದ್ದೀವಿ. ಇದೇ ಥರನಾಗಿ ತಮ್ಮ ಮಕ್ಕಳನ್ನು ನಾವು ತಯಾರು ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ಕೂಡಲೇ ಸಂಪರ್ಕಿಸಿ ಮಕ್ಕಳನ್ನು ತಮ್ಮ ಮಕ್ಕಳನ್ನು ನಮ್ಮ ಶಾಲೆಯಲ್ಲಿ ಪ್ರವೇಶವನ್ನು ತೆಗೆದುಕೊಳ್ಳಲು ಅವಕಾಶ ಮಾಡಿಕೊಳ್ಳಿ.
ನಾವು ಈಗ ಮಕ್ಕಳನ್ನ ಮಧ್ಯದಲ್ಲಿ ಒಂದು ಪ್ರಶ್ನೆಯನ್ನು ಮಾಡ್ತೀವಿ. Five five za, eight eight za, nine nine za, two two za, three three za, six six za, ಒಂಬತ್ತು ಒಂಬತ್ತಲೆ, ಎಂಟು ಎಂಟ್ಲೆ, ಐದು ಐದ್ಲೆ, ಆರು ಆರ್ಲೆ, ಏಳು ಏಳ್ಲೆ, ನಾಲ್ಕು ನಾಲ್ಕಲೆ, ಹತ್ತೊಂಬತ್ತು ಹತ್ತೊಂಬತ್ತಲೆ, ಎಂಟು ಎಂಟ್ಲೆ, ಐದು ಐದ್ಲೆ, ಆರು ಆರ್ಲೆ, ಏಳು ಏಳ್ಲೆ, ಹತ್ತೊಂಬತ್ತು ಹತ್ತೊಂಬತ್ತಲೆ, ಎಂಟು ಎಂಟ್ಲೆ.
Thirty five, sixty four, eighty one, four, nine, thirty six, ಇಪ್ಪತ್ತೊಂದು, ಅರವತ್ನಾಲ್ಕು, ಇಪ್ಪತ್ತೈದು, ಮೂವತ್ತಾರು, ನಲವತ್ತೊಂಬತ್ತು, ಹದಿನಾರು, ಮುನ್ನೂರ ಅರವತ್ತೊಂದು, ಅರವತ್ನಾಲ್ಕು, ಇಪ್ಪತ್ತೈದು, ಮೂವತ್ತಾರು, ನಲವತ್ತೊಂಬತ್ತು, ಮುನ್ನೂರ ಅರವತ್ತೊಂದು, ಅರವತ್ನಾಲ್ಕು.
Parts of the speech.
Parts of speech: noun, pronoun, verb, adverb, adjective, preposition, conjunction. Noun is a name of person or thing. ನಾಮಪದ ವ್ಯಕ್ತಿ, ವಸ್ತು, ಸ್ಥಳಗಳನ್ನು ಸೂಚಿಸುವ ಪದಕ್ಕೆ ನಾಮಪದ ಎನ್ನುತ್ತಾರೆ.
What is your name?
My name is Dhruv Kumar Shivswamy.
Which your class?
I am fifth standard.
ಎಂಟು ಎಂಟ್ಲೆ, ಐದು ಐದ್ಲೆ, ಆರು ಆರ್ಲೆ,
ಅರವತ್ನಾಲ್ಕು, ಇಪ್ಪತ್ತೈದು,
ಮೂವತ್ತಾರು, ನಲವತ್ತೊಂಬತ್ತು, ಎಂಬತ್ತೊಂದು, ಅರವತ್ನಾಲ್ಕು, ಇಪ್ಪತ್ತೈದು, ಒಂದರ ಇಪ್ಪತ್ತೊಂದು, ಮೂವತ್ತಾರು, ನಲವತ್ತೊಂಬತ್ತು.
ಏಳು ಏಳ್ಲೆ, ಒಂಬತ್ತು ಒಂಬತ್ತಲೆ, ಎಂಟು ಎಂಟ್ಲೆ, ಐದು ಐದ್ಲೆ, ಹನ್ನೊಂದು ಹನ್ನೊಂದ್ಲೆ, ಆರು ಆರ್ಲೆ, ಏಳು ಏಳ್ಲೆ. Short commands.
Short command: stand up, ಎದ್ದು ನಿಲ್ಲು. ಸೇ ಲೌಡ್ಲಿ, ಜೋರಾಗಿ ಹೇಳು. ರೈಸ್ ಹ್ಯಾಂಡ್ಸ್, ಕೈ ಮೇಲೆತ್ತು. ಗೋ there, ಅತ್ತ ಹೋಗು. ಕಮ್ here, ಇತ್ತ ಬಾ. ಓಪನ್ the door, ಬಾಗಿಲನ್ನು ತೆರೆ. ಸ್ಟ್ಯಾಂಡ್ ಆನ್ the Girish, ಗಿರೀಶ್ನ ಹತ್ತಿರ ನಿಲ್ಲು. ರೈಟ್ ಅರವತ್ನಾಲ್ಕು, ಇಪ್ಪತ್ತೈದು, ಮೂವತ್ತಾರು, ನಲವತ್ತೊಂಬತ್ತು.
ಎಂಟು ಎಂಟ್ಲೆ, ಐದು ಐದ್ಲೆ, ಆರು ಆರ್ಲೆ, ಏಳು ಏಳ್ಲೆ, Two two za, three three za, nine nine za, six six za, seven seven za, four four za.
Four, nine, eight one, thirty six, forty nine, sixteen.
Sounds.
Sounds A R B B C K D D E A F G H I J K L M N O P Q R S T U V W X X Y Z.
Nine nine za, two two za, three three za, six six za, seven seven za.
Eight one, four, nine, thirty six, forty nine.
ಒಂಬತ್ತು ಒಂಬತ್ತಲೆ, ಎಂಟು ಎಂಟ್ಲೆ,
ಇಪ್ಪತ್ತೈದು, ಅರವತ್ನಾಲ್ಕು,
ಆರು
ಐದು ಐದ್ಲೆ,
ಇಪ್ಪತ್ತೈದು,
ಇಪ್ಪತ್ತೈದು,
ಆರು ಆರ್ಲೆ,
ಮೂವತ್ತಾರು,
ಮೂವತ್ತಾರು,
ಏಳು ಏಳ್ಲೆ,
ನಲವತ್ತೊಂಬತ್ತು,
ನಲವತ್ತೊಂಬತ್ತು,
ಎಂಟು ಎಂಟ್ಲೆ,
ಅರವತ್ನಾಲ್ಕು,
ಅರವತ್ನಾಲ್ಕು,
ಹತ್ತೊಂಬತ್ತು ಹತ್ತೊಂಬತ್ತಲೆ,
ಮುನ್ನೂರ ಅರವತ್ತೊಂದು.
ನೂರ ಹತ್ತೊಂದು.
Eight eight za, nine nine za, two two za, three three za, six six za, seven seven za, four four za, nine nine za.
Sixty four, eighty one, four, nine, five six, six nine, sixteen, eight one.
ಈ ಥರನಾಗಿ ಮಕ್ಕಳನ್ನು ನಾವು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ತರಬೇತಿಯನ್ನು ನೀಡತಕ್ಕಂಥ ಶಿಕ್ಷಣ ಸಂಸ್ಥೆಯಾಗಿದೆ. ಕೂಡಲೇ ಸಂಪರ್ಕಿಸಿ. ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಕನ್ನಡ ಮಾಧ್ಯಮ ಆಂಗ್ಲ ಮಾಧ್ಯಮ ಶಾಲೆ. ತಾವು ಜೂನ್ ಅಂದರೆ ನಾಳೆ ಮೇ ಇಪ್ಪತ್ತೆಂಟರ ಒಳಗಾಗಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ತಾವು ಕೂಡಲೇ ಸಂಪರ್ಕಿಸಿ. ನಮ್ಮ ಶಾಲೆಯಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇದ್ದ ಇದ್ದ ಕಾರಣ ತಾವು ಬೇಗನೆ ತಮ್ಮ ಸೀಟನ್ನು ಕಾಯ್ದಿರಿಸಿಕೊಳ್ಳಲು ಅವಕಾಶವನ್ನು ನೀಡ್ತಾ ಇದ್ದೀವಿ. ತಾವುಗಳು ತಪ್ಪದೇ ನಮ್ಮ ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಶಿಕ್ಷಣ ಸಂಸ್ಥೆ, ಮಲ್ಲಾಪುರ ಪಿ ಜಿ, ಘಟಪ್ರಭಾ. ನಮ್ಮ ಶಾಲೆಯಲ್ಲಿ ಪ್ರತಿ ತರಗತಿಗೆ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನ ಮಾತ್ರ ನಾವು ಆಯ್ಕೆ ಮಾಡಿಕೊಂಡು ಈ ಥರನಾಗಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ಕೂಡಲೇ ಸಂಪರ್ಕಿಸಿ. ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಶಿಕ್ಷಣ ಸಂಸ್ಥೆ, ಮಲ್ಲಾಪುರ P G, Ghataprabha. Mobile number nine seven three nine double four nine four five zero. ನಮಸ್ಕಾರ, ಧನ್ಯವಾದಗಳು.